ಇನ್ನೊಂದು ಕೇಳಬೇಕು ಆಡಿಯನ್ಸ್ಗೆ, ಈಗ ನೀವು ಗುಂಡ್ ಜಿಮ್ ಸೀನ ಮತ್ತೆ ಗುಂಡಮ್ಮನ ಪೇರಾಗಿ ನೋಡಿರ್ತಾರೆ, ತುಂಬಾ ಇಷ್ಟ ಆಗತ್ತೆ. ಇವಾಗ ಇಲ್ಲಿ ಇರೋ ಪ್ರಶ್ನೆ ಏನಂತಂದ್ರೆ, ಯಾವಾಗ ನೀವು ಒಂದಾಗ್ತೀರಾ, ನಿಮ್ಮಿಬ್ರಿಗೂ ಯಾವಾಗ ಲವ್ ಹುಟ್ಟತ್ತೆ ಅಂತ ಕಾಯ್ತಾ ಇದ್ದಾರೆ. ಈಗ ಕೆಲವರು ರಿಯಲ್ ಆಗ್ಲೂ ಕೂಡ ಹಾಗೆ ಹೇಳ್ತಾರೆ, ರಿಯಲ್ ಆಗಿ ನೀವಿಬ್ರು ಮದ್ವೆ ಆಗ್ರಿ ಅಂತ ಹೇಳ್ತಾರೆ. ಇಲ್ಲ, ಪೇರ್ಗಳಿಗೆ ಯಾವಾಗ್ಲೂ ಅದೇ ಆಗತ್ತೆ, ಪೇರ್ಗಳಿಗೆ
ನಮಗೂ ಗೊತ್ತಿಲ್ಲ.
ಹೌದಾ?
ಯಾವಾಗ್ಲೂ ಅದೇ ಆಗತ್ತೆ. ಆಡಿಯನ್ಸು ಕೆಮಿಸ್ಟ್ರಿ ಚೆನ್ನಾಗಿದೆ ಅಂತ ಅಂದಾಗ ಮದ್ವೆ ಆಗಿ ನೀವು ರಿಯಲ್ ಆಗಿ ಚೆನ್ನಾಗಿರುತ್ತೆ ಅಂತ ಆಡಿಯನ್ಸು.
ಹಂಗೆ ಯಾರು ಅಂದ್ಕೊಂಡಿದ್ರೆ ತುಂಬ thanks, but ನಿಮಗೆ ನಿರಾಶೆ ಮಾಡ್ತಾ ಇದ್ದೀನಿ. ನಂಗೆ ದೇವ್ರಾಣೆ ಇವನ ಜೊತೆ ಮದುವೆ ಆಗೋಕ್ಕಾಗಲ್ಲ, ಬಿಟ್ಬಿಡಿ ನನ್ನ. ಬಟ್ ಆನ್ ಸ್ಕ್ರೀನ್ ಏನಂದರೆ, ನಾವು ಒಂದಾಗಬೇಕು ಅಂತ ಎಷ್ಟು ಜನ ಹೇಳ್ತಾ ಇದ್ದಾರೋ ಅಷ್ಟೇ ಜನಕ್ಕೆ ನಾವು ಜಗಳ ಆಡ್ತಿರೋದು ಮಜಾ ಬಂದಿದೆ.
ಹ್ಮ್
ಸೊ ಇವಾಗ ನಾವು ಮದುವೆ, I mean ಒಂದಾಗ್ಬಿಟ್ರೆ ನಮಗೆ ಕೋಆರ್ಡಿನೇಷನ್ ಇದ್ಬಿಡತ್ತೆ.
ಹ್ಮ್
ಏನೋ ನಾವು ಅವ್ನು ಹೇಳೋದು ನಾನು ಅರ್ಥ ಮಾಡ್ಕೊಂಬಿಡ್ತೀನಿ, ನಾನು ಹೇಳೋದು ಅವ್ನು ಅರ್ಥ ಮಾಡ್ಕೊಂಡ್ಬಿಡ್ತಾನೆ, ಏನೋ ಒಂದು ಆಗ್ಬಿಡತ್ತೆ. ಬಟ್ ನಮ್ಗೆ ಆ್ಯಕ್ಚುಲಿ ಜಾಸ್ತಿ ಜನ ಎಂಜಾಯ್ ಮಾಡ್ತಾ ಇರೋದು. ಆಮೇಲೆ ನೀವು ಯಾವುದೇ ಕಪಲ್ ನೋಡಿ, ಇವಾಗ ತುಂಬ ಲವಿ ಡವಿ ಕಪಲ್ ಇರ್ತಾರೆ, ಕ್ಲಿಂಗಿ ಕಪಲ್ ಇರ್ತಾರೆ, ಬಟ್ ಎಷ್ಟು ಒಂದು ಟ್ರೂ ಎಸೆನ್ಸ್ ನಮ್ಮ ಅಪ್ಪ ಅಮ್ಮನ ನೋಡ್ಬೋದು, ಅಥವಾ ತುಂಬ ಹಳ್ಳಿ ಕಡೆ ಎಲ್ಲ ನೋಡಿದಾಗ ಟ್ರೂ ಎಸೆನ್ಸ್ ಇರೋದೇ ಕಿತ್ತಾಡೋದ್ರಲ್ಲಿ.
ಹ್ಮ್.
ಸೊ ಎಷ್ಟು ಆ ನಿಜವಾದ ಪ್ರೀತಿ ಅದನ್ನು ವ್ಯಕ್ತಪಡಿಸ್ಕೊಳ್ಳೋದೇ, ಓ ನಾನು ಮಾಡಿಲ್ವಾ ನೀನು ಪಾತ್ರೆ ತೊಳಿ ಅಂತ ನಾನು ಎಷ್ಟು ಸತಿ ನೋಡಿರ್ತೀವಿ.